ಜನಿವಾರ ತೆಗೆಯದ ಕಾರಣಕ್ಕೆ ಕೆಸಿಇಟಿ ಗಣಿತ ಪರೀಕ್ಷೆ ಬರೆಯಲು ಸಾಧ್ಯವಾಗದ ವಿದ್ಯಾರ್ಥಿ ಸುಚಿವೃತ್ಗೆ ಭಾಲ್ಕಿ ಭೀಮಣ್ಣ ಖಂಡ್ರೆ ತಾಂತ್ರಿಕ ವಿದ್ಯಾಲಯದಲ್ಲಿ ಉಚಿತ ಪ್ರವೇಶ ನೀಡುವುದಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಭರವಸೆ ನೀಡಿದ್ದಾರೆ. ಇಂದು ಬೆಳಗ್ಗೆ ಸಚಿವ ರಹೀಂಖಾನ್ ಅವರ ಜೊತೆಯಲ್ಲಿ ಸುಚಿವೃತ ಕುಲಕರ್ಣಿ ಮನೆಗೆ ಭೇಟಿ ನೀಡಿ ವಿದ್ಯಾರ್ಥಿ ಹಾಗೂ ಕುಟುಂಬದ ಸದಸ್ಯರಿಗೆ ಆತ್ಮಸ್ಥೈರ್ಯ ತುಂಬಿದ ಈಶ್ವರ್ ಖಂಡ್ರೆ, ಖಾಸಗಿ ಕಾಲೇಜಿನ ಸಿಬ್ಬಂದಿಯಿಂದ ಇಂಥ ಲೋಪವಾಗಿದ್ದು ಇದು ನೋವಿನ ಸಂಗತಿ. ಇನ್ನು ಮುಂದೆ ಇಂತಹ ಘಟನೆ ಮರುಕಳಿಸದಂತೆ ಎಚ್ಚರ ವಹಿಸಲು ಸೂಚಿಸಲಾಗಿದೆ. ಇಂಥ ಒಂದು ಘಟನೆ ನಡೆಯಬಾರದಿತ್ತು. ಈ ಬಗ್ಗೆ ತಮ್ಮ ಗಮನಕ್ಕೆ ಬಂದ ಕೂಡಲೇ ತನಿಖೆ ನಡೆಸಿ 24 ಗಂಟೆಯೊಳಗೆ ವರದಿ ನೀಡುವಂತೆ ಜಿಲ್ಲಾಧಿಕಾರಿ ಸೂಚಿಸಿದ್ದೆ. ವರದಿ ಆಧಾರದ ಮೇಲೆ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಆಗಿದೆ ಎಂದರು. ವಿದ್ಯಾರ್ಥಿಯ ಶೈಕ್ಷಣಿಕ ಭವಿಷ್ಯಕ್ಕೆ ತೊಂದರೆ ಆಗಬಾರದು ಎಂಬುದು ಎಲ್ಲರ ಭಾವನೆ. ಹೀಗಾಗಿ ಭಾಲ್ಕಿಯ ತಮ್ಮ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಉಚಿತ ಸೀಟ್ ನೀಡುವುದಾಗಿ ಭರವಸೆ ನೀಡಿದರು. ಸುಚಿವೃತ್ತಿಗೆ ಪ್ರತ್ಯಕ್ಷವಾಗಿ ಪರೀಕ್ಷೆ ನಡೆಸಲು ಅವಕಾಶವಿದೆಯೇ ಎಂಬ ಸಾಧ್ಯತೆಗಳ ಬಗ್ಗೆ ಪರಿಶೀಲಿಸಲಾಗುತ್ತಿದ್ದು, ಈ ಬಗ್ಗೆ ಉನ್ನತ ಶಿಕ್ಷಣ ಸಚಿವರೊಂದಿಗೆ ಮಾತನಾಡುವುದಾಗಿ ತಿಳಿಸಿದ ಈಶ್ವರ್ ಖಂಡ್ರೆ, ವಿದ್ಯಾರ್ಥಿಯ ಕಾಂಪಿಟೇಟಿವ್ ಪರೀಕ್ಷೆ ಬರೆಯಲು ವಿದ್ಯಾರ್ಥಿ ಅವಕಾಶವಿದೆ. ಆ ಸೀಟು ಲಭಿಸದ ನೆರವು ನೀಡಲಾಗುವುದು. ಸರ್ಕಾರ ನೊಂದ ವಿದ್ಯಾರ್ಥಿ ಮತ್ತು ಕುಟುಂಬ ಸದಸ್ಯರು ಎಂದು ತಿಳಿಸಿದರು.
ಅವ್ರ ತಾಯಿಯವ್ರ ಲೆಕ್ಚರರ್ ಗೊತ್ತಾ? ನಮ್ಮ ಸಂಸ್ಥೆಗಳಲ್ಲಿ ಲೆಕ್ಚರರ್ ಇದ್ದಾರೆ, KRL ಇದ್ದಾರೆ.
ಸರ್, ಅದೇ ನಾನು
ಯಾವ ಸೀಟಿಗೂ ಬರ್ರಿ ಅಂದೆ ನಾನು. ಈ ರೆಡಿ ಆಗ್ತೀನಿ ಸರ್, ಇರಿ. ನನಗೆ ಲಗ್ನ ಭಾಳ ಅದಾವಪ್ಪ, ನಾನು ಡೈರೆಕ್ಟ್ ಬರ್ತೀನಿ. ಏರ್ಪೋರ್ಟಲ್ಲಿ ಬಂದ ತಕ್ಷಣ ಬಂದ್ಬಿಟ್ಟೆ, ಫೋನ್ ಮಾಡಿದೆ ಅವ್ರಿಗೆ.
ಹಾಂ ಸರ್.
ನಾನು ರೆಡಿಯಾಗಿ ಬರ್ತೀನಿ ಸರ್ ಅಂದ್ರು ಅವರು. ರೆಡಿ ಆಗೋದು ಬೇಡ, ನಂಗೆ ಲೇಟ್ ಆಗ್ತದೆ ಅಂತ ಬಂದ್ಬಿಟ್ಟೆ ನಾನು.
ಅದೇ ಸರ್, ನಾನು 10
ಇವತ್ತು ಈಶ್ವರ್ ಖಂಡ್ರೆ ಸರ್ ಅವ್ರು ಬಂದರು, ಅವರ ಆಶ್ವಾಸನೆ ಕೊಟ್ಟರು, ನಾವು ನಮ್ಮ BKIT Bhalki ಕಾಲೇಜಲ್ಲಿ ಫ್ರೀ ಸೀಟ್ ಕೊಡ್ತೀವಿ. ನನಗೆ ತುಂಬ ಖುಷಿ ಆಯಿತು. ಬಟ್ ನನ್ಗೆ ಬೆಂಗಳೂರು, ನಾನು ಅಂದ್ಕೊಂಡಿದ್ದೀನಿ ಬೆಂಗಳೂರಲ್ಲಿ ಎಕ್ಸಾಮ್ ಕೊಟ್ಟು ಚಲೋ ಟಾಪ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಡ್ಮಿಷನ್ ಸಿಗುತ್ತೆ ಅಂತ ನನ್ನ ಆಸೆ ಇಟ್ಕೊಂಡು ಕೊಡ್ತೀನಿ. ಬಟ್ ಇವರ ಸಪೋರ್ಟ್ ಮಾಡಿದ್ನು ನನಗೆ ತುಂಬ ಖುಷಿ ಆಯಿತು ಸರ್.
ಮತ್ತು ನಾವು ಅಲ್ಲಿ ಸಿಕ್ಕರು.
ಮತ್ತು ಅಲ್ಲಿ ಬೆಂಗಳೂರಲ್ಲಿ ಟಾಪ್ ಮೆಡಿಕಲ್ ಕಾಲೇಜಲ್ಲಿ, ಯಾವ ಇಂಜಿನಿಯರಿಂಗ್ ಕಾಲೇಜಸಲ್ಲಿ ಅಡ್ಮಿಷನ್ ಸಿಕ್ಕರೆ ಒಳ್ಳೇದು ಸರ್.
ಅಂದ್ರೆ CET ಬರೆಯುವಾಗ ಬೆಂಗಳೂರಾಗ ಕಲಿತು ಬೆಂಗಳೂರಾಗ ಕಲಿ ಎಜುಕೇಷನ್ ಮಾಡ್ಬೇಕಂತ ಆಸೆ ಇಟ್ಕೊಂಡಿದ್ರಿ.
ಆಸೆ ಇಟ್ಕೊಂಡು ಕೂತಿದ್ದಾರೆ ಸರ್. CET ಬರ್ದು ಚಲೋ ರ್ಯಾಂಕ್ ತಂದು ಯಾವ್ದು ಬೆಂಗಳೂರಲ್ಲಿ ಟಾಪ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಡ್ಮಿಷನ್ ತೊಗೊಂಡು
ಹಾಂ ಹಾಂ
ಚೆನ್ನಾಗಿ ಕೋರ್ಸ್ ಮಾಡ್ಕೊಂಡು ಆಸೆ ಇತ್ತು ಸರ್.
ಹಾಂ ಹಾಂ
ನಮ್ಮ ಅಣ್ಣ ಅಲ್ಲಿ.
ನಮ್ಮ ಅಣ್ಣ ಇದ್ದಾನೆ, ಅವನು ಅಲ್ಲಿ ಬೆಂಗಳೂರಲ್ಲಿ ಅಡ್ಮಿಷನ್ ತೊಗೊಂಡು ಗ್ರಾಜುಯೇಟ್ ಆಗಿದ್ದಾನೆ ಸರ್.
ಅಂದ್ರೆ ನಿಮ್ಗೆ ಈಶ್ವರ್ ಖಂಡ್ರೆ ಇಲ್ಲಿ ಘೋಷಣೆ ಮಾಡಿದ್ದು ಖುಷಿ ಅದ, ಆದ್ರೆ ನಿಮ್ಗೆ ಬೆಂಗಳೂರಾಗ ಕಲಿಬೇಕು ಅನ್ನೋದು ಆಸೆ ಅದ.
ಹೌದು ಸರ್, ಖಂಡ್ರೆದವ್ರನ್ನೂ ಸಪೋರ್ಟ್ ಇದ್ದಿದ್ದು ತುಂಬ ಖುಷಿ ಆಯಿತು ಸರ್.
ಹಾಂ.
ಅಂದ್ರೆ ನಿಮಗೆ
ಬೆಂಗ್ಳೂರ್ದಾಗ ಕಲಿ ಟಾಪ್ ಕಾಲೇಜ್ ಸಿಕ್ಕರೆ ಭಾಳ.
ಬೆಂಗ್ಳೂರ್ನಾಗ ಕಾಲೇಜ್ ನನಗೆ ಭಾಳ ಗುಣ ಐತೆ ಸರ್.
ಓಕೆ.
ಅವರು ಅದೇ ಅಂದ್ರೆ ನಮ್ಮ ಕಾಲೇಜ್ ಅದ, ನಮ್ಮ ಕಾಲೇಜ್ನಾಗ ನಾವು ಅಡ್ಮಿಷನ್ ಕೊಡಿಸ್ತಾ ಬಂದು ಅಡ್ಮಿಷನ್.
ಯಾರು ಯಾರು?
ಈಶ್ವರ್ ಖಂಡ್ರೆ ಸಾಬ್ರು ಮನೆಗೆ ಬಂದಿರಿ, ಮುಂಜಾನೆ ಬಂದಿರು.
ನಿಮ್ಮ ಮನೆಗೆ ಬಂದರು? ಹ್ಞೂ.
ಬಂದು ನಮ್ಮ ಕಾಲೇಜ್ ಅದ, ಅಗರ್ಸ ಯಾರನ್ನೂ ಇದು ಮಾಡಲ್ಲ ಹೋದ್ರೆ ಎಕ್ಸಾಮ್ ಮಾಡ್ಸ್ರು ಚಲೋ ಆಯಿತು. ಮಾಡ್ಸಲ್ಲ ಹೋದ್ರು ಅಂದ್ರೆ ನನ್ನ ಬಳಿ ಯಾವುದೇ ಡಿಪಾರ್ಟ್ಮೆಂಟ್ ಇರಲಿ, ನಿನಗೆ ಯಾವ ಡಿಪಾರ್ಟ್ಮೆಂಟ್ ಬೇಕೋ ಆ ಡಿಪಾರ್ಟ್ಮೆಂಟ್ದಾಗ ನಾ ಅಡ್ಮಿಷನ್ ಮಾಡಿಸ್ಲಿಕ್ಕಂತ 1 ರೂಪಾಯಿ ಇಲ್ದೇ ಅಡ್ಮಿಷನ್ ಕೊಡಿಸ್ತಾ ಅಂತಂದು ಆಶ್ವಾಸನೆ ಕೊಟ್ಟು ಹೋಗ್ಯಾರ.
Free admission?
Free admission ರೀ, 1 ರೂಪಾಯಿ ಫ್ರೀ ಅಡ್ಮಿಷನ್.
ನಿಮ್ಗೆ ಅದು ಒಪ್ಪಿಗೆ ಅದ?
ನಮಗೆ ಚಲೋ ದೊಡ್ಡ ಅದ, ದೊಡ್ಡ ಕಾಲೇಜ್ ಸಿಕ್ಕೋದು ಭಾಳ ಚಲೋ ಅದ ರೀ. ಬೆಂಗ್ಳೂರಿಗೆ ಮಾಡಿಸ್ಬೇಕಂತ ನಮ್ಮ ಪೈಲೇನೂ ಒಂದು ಯೋಜನೆ ಇತ್ತು. ಚಲೋ ನಂಬರ್ ತೊಗೊಂಡು ಅಂದ್ರೆ ಬೆಂಗ್ಳೂರ್ಗೆ ಸೀಟು ಮಾಡಿಸ್ಬೇಕು. ದೊಡ್ಡ ಮಗನೂ ಬೆಂಗ್ಳೂರಿಗೆ ಓದ್ಯಾನ ರೀ, ಬೆಂಗ್ಳೂರು ಕಾಲೇಜ್ನಾಗೆ ಓದ್ಯಾನ. ಅದಕ್ಕೆ ದೊಡ್ಡ ಅಲ್ಲೇ ಮಾಡಿಸ್ಬೇಕು ಅಂತ ನಮ್ಮದು ಇದು ಇತ್ತು. ಇದೆಲ್ಲ ಇಷ್ಟು ದೊಡ್ಡ ಘಟನೆ ಆಗೋಯ್ತು, ಹಿಂಗಾಗಿ ನಮಗೂ ಕೆಲ ಸುಧಾರಿಸಲಾಯ್ತು. ಅವ್ರನ್ನೂ ಸರ್ನು ಅಂದಾರ, ಅಂದ್ರೆ ಕಾಮೆಡ್ ಕೇರ್ ಎಕ್ಸಾಮ್ ಕೊಡು ಅಂದ್ರೆ ಕಾಮೆಡ್ ಕೇರ್ದು ಫೀಸ್ ತುಂಬಿಲ್ಲ ನಾವು, ಯಾಕಂದ್ರೆ ಕರ್ನಾಟಕದಾಗೆ ಮಾಡೋದಿತ್ತು, ಫೀಸ್ ತುಂಬಿಲ್ಲ. ಅದು 10 ತಾರೀಕಿಗೆ ಅದ. ಅವ ಕೊಟ್ಟನ ಎಕ್ಸಾಮ್ ಅಂದ್ರೆ ಅದಕ್ಕೂ ಏನು ಅಮೌಂಟ್ ಹತ್ತದ, ಕಾಮೆಡ್ ಕೇರ್ ಅಮೌಂಟಿಂದು ಇದು ಅದ ಎಕ್ಸಾಮ್, ಅದು ಫೀಸ್ ತುಂಬಬೇಕಾಗ್ತದೆ, ಹೆಚ್ಚಿಗೆ ಫೀಸ್ ಇರ್ತದೆ. ಅದಕ್ಕೆ ಅದು ಕೊಟ್ರು ನಾವು ಅದು ವ್ಯವಸ್ಥೆ ಮಾಡ್ತೇವೆ. ಅವ ಯಾವುದೇ ತೊಗೊಳಕ ಕಾಮೆಡ್ ಕೇರ್ನಾಗ ನಾವು ವ್ಯವಸ್ಥೆ ಮಾಡಿಸ್ತೇವೆ ಅಂತಂದು ಸರ್ ಅವ್ರು ಅಂತಾರೆ.
ಜಿಲ್ಲಾ ಉಸ್ತುವಾರಿಯಾರ
ಆಮ್ಯಾಗ ಮರು ಎಕ್ಸಾಮ್
ಹಾಂ,
ಜಿಲ್ಲಾ ಉಸ್ತುವಾರಿಯಾರ ಅವ್ರು ರಿಕ್ ಮಾಡೋದು ಬೆಂಗಳೂರಲ್ಲಿ ಹತ್ತಿರಲ್ಲ, ಬೆಂಗಳೂರು ಅವ್ರದ್ದು ರಿಕ್ ಮಾಡೋದು ಕೊಡಿಸ್ಬೇಕಲ್ಲ.
ಬೆಂಗ್ಳೂರು ಕೊಡಿಸ್ಬೇಕು ರೀ, ಕೊಡ್ಸ್ರೆ ಗುಣ ಅದ ರೀ ಬೆಂಗ್ಳೂರ್ದು ಯಾವುದೇ ಕಾಲೇಜು.
ಹ್ಞೂ.
ಯಾಕಂದ್ರೆ ಎಕ್ಸಾಮ್ ಕೊಡ್ತೀನೋ ಅಂತಂದ್ರೆ ಯಾವ ನಾವು ಬೆಂಗಳೂರೇ ನಮ್ದು ಇಂಟೆನ್ಷನ್. ದೊಡ್ಡ ಮಗನೂ ಅಲ್ಲೇ ಓದೇನು ರೀ, ಅಲ್ಲೇ ಬೆಳೆದಾನ ಅಲ್ಲೇ.
ಹ್ಞೂ.